ಮನೆ ಮೇಲೆ ಮಳೆ ಸುರಿಯುತ್ತಿದ್ದಿತು. ಬಿರುಗಾಳಿಯ ಶಬ್ದಕ್ಕೆ ಸಣ್ಣ ಮನೆ ಕಂಗೊಳಿಸುತ್ತಿತ್ತು. ಗಾಳಿ ಬಾಗಿಲನ್ನು ತಟ್ಟುತ್ತಿದ್ದಂತೆಯೇ ಹದಿನೈದು ವರ್ಷದ ಆನಂದ ಹಳೆಯ ಹಾಸಿಗೆ ಚೀಲವನ್ನು ತಲೆಯ ಮೇಲೆ ಹಾಕಿಕೊಂಡು ಪಾಠ ಪುಸ್ತಕ ಓದುತ್ತಿದ್ದ. ಹಳೆಯ ಚಿರಾಕಿ ದೀಪದ ಬೆಳಕಿನಲ್ಲಿ ಅವನ ಕಣ್ಣುಗಳು ಹೊಳೆಯುತ್ತಿದ್ದರೂ, ಮುಖದಲ್ಲಿ ಒಂದು ಚಿಂತೆಯ ನೆರಳು ತಂಗಿತ್ತು. ಅವನ ತಾಯಿ ಶಾಂತಾ ಅಡುಗೆಮನೆಯಲ್ಲಿ ಕುಳಿತಿದ್ದಳು. ಪಕ್ಕದಲ್ಲಿ ಬಟ್ಟಲುಗಳಲ್ಲಿ ಬೇಳೆ, ಅಕ್ಕಿ ಮತ್ತು ಸ್ವಲ್ಪ ಉಪ್ಪು ಮಾತ್ರ. ಮಳೆಯ ಕಾರಣ ಕೆಲಸಕ್ಕೆ ಹೋಗಲು ಆಗಿರಲಿಲ್ಲ. ಆದ್ದರಿಂದ ಮನೆಯಲ್ಲಿದ್ದ ಬಡ್ತಿ ಅನ್ನವೇ ಆ ದಿನದ ಊಟ. ಆನಂದನ ತಂದೆ ರಘು ಎರಡು ವರ್ಷಗಳ ಹಿಂದೆ ಕಾರ್ಖಾನೆಯ ಅಪಘಾತದಲ್ಲಿ ಸಾವಿಗೀಡಾದ ಮೇಲೆ ಮನೆಯ ಹೊರೆ ಶಾಂತಾ ತಲೆಯ ಮೇಲೆಯೇ ಬಿದ್ದಿತು. ಆನಂದನು ವಿದ್ಯಾವಂತನಾಗಬೇಕು, ಇಂಜಿನಿಯರ್ ಆಗಬೇಕು ಎಂಬುದು ತಂದೆಯ ಕನಸು. ಆದರೆ ಆ ಕನಸು ಈಗ ಶಾಂತಾ ಮತ್ತು ಆನಂದ ಇಬ್ಬರ ಹೃದಯದಲ್ಲಿ ಮಾತ್ರ ಉಳಿದಿತ್ತು. ಶಾಲೆಯ ಶುಲ್ಕ, ಪುಸ್ತಕ, ಬಟ್ಟೆ ಮತ್ತು ದೈನಂದಿನ ಖರ್ಚು ಇವೆಲ್ಲವನ್ನೂ ಪೂರೈಸಲು ಶಾಂತಾ ಹತ್ತಿರದ ಬೀದಿ ಅಂಗಡಿಗಳಲ್ಲಿ ದಿನಗೂಲಿ ಕೆಲಸ ಮಾಡುತ್ತಿದ್ದಳು. ಆ ಸಂಜೆ ಮಳೆಯ ಮಧ್ಯೆ ಬಾಗಿಲ ಬಳಿ ಮಂಜುನಾಥ್ ಸರ್ ಬಂದರು. ಅವರು ಆನಂದನ ಶಾಲೆಯ ಶಿಕ್ಷಕರು. "ಶಾಂತಾ, ನಾಳೆ ಆನಂದನ ಶಾಲಾ ಶುಲ್ಕ ಕೊನೆಯ ದಿನ. ಇಲ್ಲದಿದ್ದರೆ ಅವನ ಹೆಸರನ್ನು ಪಟ್ಟಿಯಿಂದ ತೆಗೆದುಹಾಕಬೇಕಾಗುತ್ತದೆ" ಎಂದರು. ಅವರು ಮನನೊಂದು ಶಾಂತಾ ಮುಖ ತಗ್ಗಿಸಿದಳು. "ಮಾಸ್ಟರ್, ನಾನು ಎಷ್ಟು ಪ್ರಯತ್ನಿಸುತ್ತಿದ್ದೇನೆ. ಇನ್ನೂ ಎರಡು ದಿನ ಕೊಟ್ಟರೆ ಅಂದಳು. ಆದರೆ ನಿಯಮ ಕಠಿಣ. ಮಾಸ್ಟರ್ ತಲೆಯಾಡಿಸಿ ಹೋದರು. ಮಂಜುನಾಥ್ ಮಾಸ್ಟರ್ ಹೊರಟ ನಂತರ ಆನಂದ ತಾಯಿಯ ಬಳಿಗೆ ಬಂದು ನಗುವ ನಗುವ ಮುಖವಾಡ ಹಾಕಿಕೊಂಡ. "ಅಮ್ಮಾ, ನೀನು ಚಿಂತಿಸಬೇಡ. ನಾನೇ ಏನಾದರೂ ಮಾಡುತ್ತೇನೆ. ಶಾಲೆ ಬಿಡೋದಿಲ್ಲ" ಅಂದನು ದೃಢವಾಗಿ. ಆ ರಾತ್ರಿ ಅವನ ಮನಸ್ಸು ನಿದ್ರಿಸಲಿಲ್ಲ. ಮಳೆಯ ಸದ್ದು, ತಾಯಿಯ ಉಸಿರಾಟ ಮತ್ತು ತಂದೆಯ ನೆನಪುಗಳು ಅವನ ಮನಸ್ಸನ್ನು ತಟ್ಟುತ್ತಿದ್ದವು. ನಾನು ದೊಡ್ಡವನಾಗಬೇಕು, ಅಮ್ಮನ ಜೀವನ ಬದಲಿಸಬೇಕು ಇದು ಅವನ ಹೃದಯದ ಸಂಕಲ್ಪವಾಗಿತ್ತು.
ಬೆಳಗಿನ ಮಳೆ ತಗ್ಗಿತು. ಮಳೆ ಹೊರಗೆ ನಯವಾದ ಮಂಜು ಕವಿದಿತ್ತು. ಹಳ್ಳಿಯ ಬೀದಿಗಳಲ್ಲಿ ಮಣ್ಣಿನ ವಾಸನೆ ತುಂಬಿಕೊಂಡಿತ್ತು. ಶಾಂತಾ ಎದ್ದು ಬಂದು ಹಾಲಿನ ಪಾತ್ರೆ ತೊಳೆಯುತ್ತಾ ಮನಸ್ಸಿನಲ್ಲಿ ಸಾಲ, ಶುಲ್ಕ ಮತ್ತು ದಿನನಿತ್ಯದ ಚಿಂತೆಗಳ ಕಣಗಳನ್ನು ಎಣಿಸುತ್ತಿದ್ದಳು. ಆನಂದ ಈಗಾಗಲೇ ಎದ್ದು ಹಳೆಯ ಶಾಲೆಯ ಪ್ಯಾಂಟ್ ಹಾಕಿಕೊಂಡಿದ್ದ. ಅದು ಎರಡು ವರ್ಷ ಹಳೆಯದಾದರೂ ಅವನಿಗೆ ಇಷ್ಟವಾಗುತ್ತಿತ್ತು. "ಇನ್ನು ಎರಡು ದಿನ ಅಮ್ಮ, ನಾನು ಏನಾದರೂ ಮಾಡ್ತೀನಿ" ಎಂದು ತನ್ನ ಹೃದಯಕ್ಕೆ ತಾನೇ ಹೇಳಿಕೊಂಡ. ಅವನು ಊಟ ಮುಗಿಸಿ ಅವನು ಊಟ ಮುಗಿಸಿ ಹೊರಟ. ಮಧ್ಯ ಮಾರ್ಗದಲ್ಲಿ ಹಳ್ಳಿಯ ಅಂಗಡಿಯವನಾದ ಗೋಪಾಲ ಅಣ್ಣ ಅವನನ್ನು ನಿಲ್ಲಿಸಿದರು. "ಆನಂದ, ನಿನಗೆ ಸ್ವಲ್ಪ ಕೆಲಸ ಮಾಡೋಕೆ ಆನಂದ, ನಿನಗೆ ಸ್ವಲ್ಪ ಕೆಲಸ ಮಾಡೋಕೆ ಕೊಡ್ತೀನಿ. ಹೊತ್ತಿಗೆ ಮಳೆಯ ನೀರು ಗಟಾರ್ನಲ್ಲಿ ಹರಿದಿದೆ, ಅದನ್ನು ಸ್ವಚ್ಛ ಮಾಡಬೇಕು" ಅಂದರು. ಆನಂದನಿಗೆ ಐದು ರೂಪಾಯಿ ಅಷ್ಟು ದೊಡ್ಡದಾಗಿರಲಿಲ್ಲ. ಆದರೆ ಅವನು ತಾಯಿಗೆ ಹೇಳದೆ ಸಂಜೆ ಆ ಕೆಲಸ ಮಾಡಬೇಕು ಎಂದು ನಿರ್ಧರಿಸಿದ. ಶಾಲೆಗೆ ಹೋದ ಆನಂದ ದಿನವಿಡೀ ಪಾಠ ಕೇಳಿದರೂ ಮನಸ್ಸು ಎಲ್ಲಿ ಹೋಯಿತೋ ಅಲ್ಲಿ ತಿರುಗುತ್ತಿತ್ತು. ಶುಲ್ಕದ ಬಗ್ಗೆ, ತಾಯಿಯ ಕಣ್ಣೀರಿನ ಬಗ್ಗೆ ಮತ್ತು ತನ್ನ ಕನಸಿನ ಬಗ್ಗೆ. ಸಂಜೆ ಶಾಲೆ ಮುಗಿದ ಮೇಲೆ ಅವನು ನೇರವಾಗಿ ಗೋಪಾಲ ಅಣ್ಣನ ಅಂಗಡಿಗೆ ಹೋದ. ಮಳೆ ಮತ್ತೆ ಆರಂಭವಾಯಿತು. ಅವನು ಮಣ್ಣಿನಲ್ಲಿ ಕಾಲಿಟ್ಟು ಗಟಾರನ್ನು ಸ್ವಚ್ಛ ಮಾಡತೊಡಗಿದ. ನೀರು ಶೀತವಾಗಿತ್ತು, ಕೈಗಳು ಕಳಪೆಯಾಗಿದ್ದವು. ಆದರೆ ಅವನ ಮನಸ್ಸು ಬಿಸಿ ಸಂಕಲ್ಪದಿಂದ ತುಂಬಿತ್ತು. ಕೆಲಸ ಮುಗಿದ ಮೇಲೆ ಗೋಪಾಲ ಅಣ್ಣ ಅವನಿಗೆ ಐದು ರೂಪಾಯಿ ಕೊಟ್ಟರು. "ಆನಂದ, ನಿನ್ನಷ್ಟು ಚಿಕ್ಕವನಿಗೆ ಇಷ್ಟು ಕಷ್ಟದ ಕೆಲಸ ಮಾಡೋದು ಸುಲಭವಲ್ಲ. ನೀನು ಬಲವಂತ" ಎಂದರು. ಆನಂದ ಸ್ವಲ್ಪ ನಗಿದ. "ಅಣ್ಣ, ನನಗೆ ಅಮ್ಮನ ಕನಸು ನಿಜ ಮಾಡಬೇಕು" ಅಂದನು. ಹೀಗೆ ಮೂರು ದಿನಗಳವರೆಗೆ ಅವನು ಶಾಲೆಯ ನಂತರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡತೊಡಗಿದ. ಮಳೆಗಾಲದಲ್ಲಿ ಮನೆ ಬಾಗಿಲು ತಡೆಗಟ್ಟುವುದು, ಅಂಗಡಿಯಲ್ಲಿ ಬಟ್ಟಲು ತೊಳೆಯುವುದು, ಗಿಡ ನೆಡುವುದು, ಏನು ಸಿಕ್ಕಿದರೂ ಕೈಗೊಂಡ. ಆದರೆ ಶುಲ್ಕದ ದಿನದಂದು ಅವನ ಬಳಿ ಕೇವಲ ನಲವತ್ತೈದು ರೂಪಾಯಿಗಳು ಮಾತ್ರ ಸಂಗ್ರಹವಾಗಿತ್ತು. ಅವನಿಗೆ ಬೇಕಾದದ್ದು ನೂರ ಐವತ್ತು ರೂಪಾಯಿ. ಮನಸ್ಸು ಸ್ವಲ್ಪ ಮುರಿದರೂ ಅವನು ಹಿಂಜರಿಯಲಿಲ್ಲ. ಆ ರಾತ್ರಿ ತಾಯಿಗೆ ಹೇಳದೆ ಹಳ್ಳಿಯ ಬಸ್ ಸ್ಟ್ಯಾಂಡ್ ಬಳಿ ಹೋದ. ಅಲ್ಲಿ ಹಣ್ಣು ಮಾರುತ್ತಿದ್ದ ಸುಭಾಷ್ ಕಾಕಾ ಅವರನ್ನು ನೋಡಿದ. "ಕಾಕಾ, ನಾನು ನಿಮ್ಮ ಹಣ್ಣು ತಟ್ಟೆ ಹೊತ್ತುಕೊಂಡು ಮಾರ್ತೀನಿ, ನೀವು ಎಷ್ಟು ಕೊಡ್ತೀರಾ?" ಎಂದು ಕೇಳಿದ. ಕಾಕಾ ಅವನನ್ನು ಮೇಲಿಂದ ಕೆಳಗೆ ನೋಡಿ, "ನೀನು ಹೀಗೆ ಮಾಡಿದ್ರೆ ದಿನಕ್ಕೆ ಹತ್ತು ರೂಪಾಯಿ ಕೊಡ್ತೀನಿ" ಎಂದರು. ಅದು ಅಷ್ಟು ದೊಡ್ಡ ಮೊತ್ತವಲ್ಲದಿದ್ದರೂ ಅವನು ಒಪ್ಪಿಕೊಂಡ. ಮುಂದಿನ ದಿನ ಬೆಳಗ್ಗೆ ಅವನು ಶಾಲೆಗೆ ಹೋಗುವ ಮುನ್ನವೇ ಹಣ್ಣು ಮಾರಲು ನಿಂತ. ಕೆಲವರು ಅವನನ್ನು ನೋಡಿ, ಇವನು ಶಾಲೆ ಓದುತ್ತಿದ್ದಾನೆ, ಹಣ್ಣು. ಕೆಲವರು ಅವನನ್ನು ನೋಡಿ, ಇವನು ಶಾಲೆ ಓದುತ್ತಿದ್ದಾನೆ, ಹಣ್ಣು ಮಾರ್ತಾನೆ ಎಂದು ಆಶ್ಚರ್ಯಪಟ್ಟರು. ಆದರೆ ಅವನಿಗೆ ಲಜ್ಜೆಯ ವಿಷಯವಾಗಿರಲಿಲ್ಲ. ಅವನಿಗೆ ತನ್ನ ಗುರಿ ಮಾತ್ರ ಮುಖ್ಯವಾಗಿತ್ತು. ಅವನು ತಾಯಿಗೆ ಇದನ್ನೆಲ್ಲ ಹೇಳದೆ ಇಟ್ಟುಕೊಂಡಿದ್ದರೂ ಶಾಂತಾ ಶಾಂತಾ ಅವನ ಕೈಗಳ ಮೇಲೆ ಹುಣ್ಣುಗಳು ಬಂದಿರುವುದನ್ನು ಗಮನಿಸಿದಳು. "ಆನಂದ, ನಿನಗೆ ಏನಾಗಿದೆ? ಇಷ್ಟು ಗಾಯಗಳೇನು?" ಎಂದು ಕಾಳಜಿ ಪಟ್ಟಳು. ಅವನು ತಕ್ಷಣ, "ಏನಿಲ್ಲ ಅಮ್ಮ, ಶಾಲೆಯ ಆಟದಲ್ಲಿ ಬಿದ್ದಿದ್ದೇನೆ" ಎಂದು ನಗುತ್ತಾ ಹೇಳಿಬಿಟ್ಟ. ಆ ರಾತ್ರಿ ಮಳೆಯ ಶಬ್ದದ ನಡುವೆ ಶಾಂತಾ ಮೌನವಾಗಿ ಮಗನನ್ನು ನೋಡುತ್ತಾ ಹೋದಳು. ಅವನ ಕಣ್ಣುಗಳಲ್ಲಿ ಕಂಡ ಆ ದೃಢತೆ ಅವಳಿಗೆ ಹೆದರಿಕೆಗೂ ಹೆಮ್ಮೆಗೂ ಕಾರಣವಾಗಿತ್ತು. ಶಾಲೆಯ ಶುಲ್ಕ ಕಟ್ಟಲು ಇನ್ನು ನಾಲ್ಕು ದಿನ ಮಾತ್ರ ಬಾಕಿ. ಆನಂದನು ಪ್ರತಿ ಬೆಳಗ್ಗೆ ಹಣ್ಣು ಮಾರಾಟ, ಮಧ್ಯಾಹ್ನ ಶಾಲೆ, ಸಂಜೆ ಸಣ್ಣ ಕೆಲಸ ಹೀಗೆ ದಿನವನ್ನು ಹಾದುಹೋಗಿಸುತ್ತಿದ್ದ. ಅವನ ದೇಹವು ಹೀಗೆ ನಿಲ್ಲದೆ ಓಡಾಡುವುದರಿಂದ ಸುಸ್ತಾಗುತ್ತಿತ್ತು. ಆದರೆ ಮನಸ್ಸು ಎಂದೂ ಸುಸ್ತಾಗಲಿಲ್ಲ. ಆ ದಿನ ಬೆಳಗ್ಗೆ ಅವನು ಹಣ್ಣು ಮಾರುತ್ತಿದ್ದಾಗ ಹಳ್ಳಿಗೆ ಬಂದ ಹೊಸ ಬಸ್ ಗದ್ದಲ ಮಾಡಿತು. ಜನರು ಬಸ್ನಿಂದ ಇಳಿದು ಹಬ್ಬದಂತೆ.
ಆಲಾಪಿಸುತ್ತಿದ್ದರು. ಆನಂದನು ಗಮನಿಸಿದ. ಬಸ್ನಲ್ಲಿ ಒಬ್ಬ ವಯೋವೃದ್ಧ ಮಹಿಳೆ ದೊಡ್ಡ ಚೀಲ ಹೊತ್ತುಕೊಂಡು ನಿಂತಿದ್ದಳು. ಅವಳಿಗೆ ಚೀಲ ಇಳಿಸಲು ಕಷ್ಟವಾಗುತ್ತಿತ್ತು. ಅವನು ತಕ್ಷಣ ಓಡಿಹೋಗಿ ಚೀಲ ಹಿಡಿದು ಇಳಿಸಿದ. "ತಾಯಿ, ಇಲ್ಲೇ ಇಳಿಯಬೇಕೇ?" ಎಂದು ಕೇಳಿದ. ಅವಳು ನಗುತ್ತಾ, "ಹೌದು ಮಗ, ಧನ್ಯವಾದಗಳು" ಎಂದಳು. ಅವಳ ಕೈ ತೀರಾ ಕಂಪಿಸುತ್ತಿತ್ತು. ಆನಂದನು ಹಣ್ಣು ಮಾರಾಟ ಬಿಟ್ಟು ಅವಳನ್ನು ಮನೆಯವರೆಗೂ ಕರೆದುಕೊಂಡು ಹೋದ. ಆಕೆ ಮನೆಯಲ್ಲಿ ತಲುಪಿದಾಗ ಆಕೆಯ ಮಗಳು ಅವನಿಗೆ ಒಂದು ಹಳೆಯ ನೋಟು ನೀಡಿದರು. "ಇದು ಚಿಲ್ಲರೆ, ಆದರೆ ನೀನು ಮಾಡಿದ ಸಹಾಯಕ್ಕೆ ಕೊಡುಗೆ" ಎಂದರು. ಆನಂದ ಅದನ್ನು ನಿರಾಕರಿಸಲು ಯತ್ನಿಸಿದರೂ ಅವರು ಬಲವಂತವಾಗಿ ಕೈಯಲ್ಲಿ ಇಟ್ಟರು. ಅದು ಹತ್ತು ರೂಪಾಯಿ. ಅವನ ಹೃದಯದಲ್ಲಿ ಸಂತೋಷ ಕೇವಲ ಹಣದ ಕಾರಣವಲ್ಲ, ಆದರೆ ಸಹಾಯ ಮಾಡಿದ ಅನುಭವದ ಕಾರಣ. ಮಧ್ಯಾಹ್ನ ಶಾಲೆಯಲ್ಲಿ ಮಂಜುನಾಥ್ ಮಾಸ್ಟರ್ ಅವನನ್ನು ಕರೆಸಿಕೊಂಡರು. "ಆನಂದ, ನಿನ್ನ ಪರೀಕ್ಷೆಯ ಫಲಿತಾಂಶ ಬಂದಿದೆ. ನೀನು ತರಗತಿಯಲ್ಲಿ ಮೊದಲ ಸ್ಥಾನ ಪಡೆದಿದ್ದೀಯ" ಎಂದರು. ಆನಂದನ ಮುಖದಲ್ಲಿ ಪ್ರಕಾಶ ಮೂಡಿತು. ಆದರೆ ಮಾಸ್ಟರ್ ಮುಂದುವರಿಸಿದರು. "ಆದರೂ ನಿನ್ನ ಶುಲ್ಕ ಪಾವತಿಯಾಗದಿದ್ದರೆ ನಿನ್ನ ಹೆಸರು ತೆಗೆದುಹಾಕಬೇಕಾಗುತ್ತದೆ. ನಾನು ಮುಖ್ಯೋಪಾಧ್ಯಾಯರಿಗೆ ಮನವಿ ಮಾಡಿದರೂ ನಿಯಮ ಬದಲಾಯಿಸಲಾಗುವುದಿಲ್ಲ." ಆನಂದ ಮನೆಗೆ ಹಿಂತಿರುಗಿದಾಗ ಶಾಂತಾ ಮನೆ ಮುಂದೆ ಕುಳಿತಿದ್ದಳು. ಅವಳ ಮುಖ ಬಿಳಿಯಾಗಿತ್ತು. "ಆನಂದ, ಇಂದು ಮಾರುಕಟ್ಟೆಯಲ್ಲಿ ಎಣ್ಣೆ ಖರೀದಿಸುತ್ತಿದ್ದಾಗ ನನ್ನ ಚೀಲ ಕಳವಾಗಿಬಿಟ್ಟಿತು. ಅದರಲ್ಲಿ ಮನೆಗೆ ಬೇಕಾದ ಹಣವಿತ್ತು" ಎಂದಳು ನಿಸ್ಸಹಾಯಕವಾಗಿ. ಅದು ಅವರ ಬದುಕಿನ ಮೊತ್ತದ ಹಾನಿ. ಮನೆಗೆ ಬಡ್ತಿ, ಅನ್ನ ಮಾತ್ರ ಬಾಕಿ ಇತ್ತು. ಶುಲ್ಕ ಕಟ್ಟುವ ಕನಸು ಇನ್ನೂ ದೂರ ಸರಿಯಿತು. ಆ ರಾತ್ರಿ ಮಳೆ ಸುರಿಯುತ್ತಾ ಬಿರುಗಾಳಿಯ ಸದ್ದು ಕೇಳಿಸುತ್ತಿತ್ತು. ಆನಂದ ಮಲಗಲಾರದೆ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದ. "ದೇವರೇ, ನಾನು ಏನು ತಪ್ಪು ಮಾಡಿದ್ದೇನೆ? ನನ್ನ ಅಮ್ಮನಿಗೆ ಯಾಕೆ ಇಷ್ಟು ಕಷ್ಟ ಕೊಡ್ತೀಯಾ? ಅವನ ಮನಸ್ಸು ಬಲಹೀನವಾಗಿದ್ದರೂ ಹೃದಯದೊಳಗಿನ ಬೆಂಕಿ ಇನ್ನೂ ಆರಲಿಲ್ಲ.
ಅವನು ನಿರ್ಧರಿಸಿದ, ನಾಳೆ ಹಳ್ಳಿಯ ಹೊರಗಿನ ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡ್ತೇನೆ. ಏನೇ ಆದರೂ ಶಾಲೆ ಬಿಡೋದಿಲ್ಲ. ಬೆಳಗಿನ ಜಾವ ಅವನು ಹಣ್ಣು ತಟ್ಟೆ ಕಾಕಾಗೆ ಹಿಂತಿರುಗಿಸಿ ಪಟ್ಟಣದ ಬಸ್ಸಿಗೆ ಹತ್ತಿದ. ಅವನ ಮನಸ್ಸು ಕೇವಲ ಒಂದು ಗುರಿಯಲ್ಲಿ. ನೂರೈವತ್ತು ರೂಪಾಯಿ ಸಂಪಾದನೆಯಾಗಿತ್ತು. ಪಟ್ಟಣ ತಲುಪಿದ ಅವನು ಬಸ್ ಸ್ಟ್ಯಾಂಡ್ ಬಳಿ ಬಂದು ಬಳಿ ಒಂದು ಚಹಾ ಅಂಗಡಿಯಲ್ಲಿ ಕೆಲಸ ಕೇಳಿದ. ಅಂಗಡಿ ಅಂಗಡಿ ಮಾಲೀಕರು ಅವನ ಮನಸ್ಸು ನೋಡಿ, ಅವನ ವಯಸ್ಸು ನೋಡಿ ಹಿಂಜರಿದರು. ಆದರೆ ನಾನು ಓದುತ್ತಾ ಮಾಡ್ತೇನೆ, ಸಂಜೆ ಮನೆಗೆ ಹೋಗ್ತೇನೆ ಎಂದಾಗ ಒಪ್ಪಿಕೊಂಡರು. ದಿನಕ್ಕೆ ಇಪ್ಪತ್ತು ರೂಪಾಯಿ, ಜೊತೆಗೆ ಒಂದು ಚಹಾ, ಒಂದು ಬಿಸ್ಕೆಟ್. ಅದು ಅವನಿಗೆ ದೊಡ್ಡ ವಿಷಯವಾಗಿತ್ತು. ಅವನ ಕೈಗಳು ಬಿಸಿ ಕಟ್ಲೆಗಳನ್ನು ಹಿಡಿದು ಸುಡುತ್ತಿದ್ದರೂ, ಹೃದಯದೊಳಗೆ ತಾಯಿಯ ನಗು ನೆನಪಾಗಿ ತಾಳ್ಮೆ ಕೊಡುತ್ತಿತ್ತು. ಮೂರು ದಿನ ಅವನು ಹೀಗೆ ಕೆಲಸ ಮಾಡಿದ. ಒಟ್ಟಾರೆ ಅರವತ್ತು ರೂಪಾಯಿ ಗಳಿಸಿದ. ಇದನ್ನು ಹಿಂದಿನ ಹಣಕ್ಕೆ ಸೇರಿಸಿದಾಗ ಒಟ್ಟು ನೂರ ಐದು ರೂಪಾಯಿ. ಇನ್ನು ನಲವತ್ತೈದು ರೂಪಾಯಿ ಬೇಕು ಎಂದು ನಿರಾಶೆಯಾಗಲಿಲ್ಲ. ಆದರೆ ನಾಲ್ಕನೇ ದಿನ ಬೆಳಗ್ಗೆ ಹಳ್ಳಿಗೆ ಹಿಂತಿರುಗುತ್ತಿದ್ದಾಗ ಬಸ್ ಹಳ್ಳಿಯ ಹತ್ತಿರದಲ್ಲೇ ದಾರಿಯಲ್ಲಿ ನಿಂತಿತು. ಬ್ರೇಕ್ ಡೌನ್! ಚಾಲಕ ಕೂಗಿದ. ಆನಂದನ ಮನಸ್ಸು ಆತಂಕಗೊಂಡಿತು. ಶಾಲೆಗೆ ಹೋಗಿ ಶುಲ್ಕ ಕಟ್ಟಲು ಅವನಿಗೆ ಕೆಲವು ಗಂಟೆಗಳಷ್ಟೇ ಇದ್ದವು. ಮಳೆಯ ನಡುವೆ ಅವನು ಬಸ್ಸಿನಿಂದ ಇಳಿದು ಹಳ್ಳಿಯವರೆಗೆ ಓಡಲಾರಂಭಿಸಿದ. ಮಣ್ಣು, ಹಳ್ಳ, ಕಲ್ಲು ಏನೂ ತಡೆಯಲಿಲ್ಲ. ಆದರೆ ಶಾಲೆಗೆ ತಲುಪುವಷ್ಟರಲ್ಲಿ ಕಚೇರಿ ಬಾಗಿಲು ಮುಚ್ಚಲ್ಪಟ್ಟಿತು. ಅವನ ಹೃದಯ ಒಂದು ಭಾರ. ಕನಸು ಕೈತಪ್ಪಿದ ನೋವು. ಶಾಲೆಯ ಕಚೇರಿ ಬಾಗಿಲು ಮುಚ್ಚಿದ ಶಬ್ದ ಇನ್ನೂ ಆನಂದನ ಕಿವಿಯಲ್ಲಿ ಗೋಜುತ್ತಿದ್ದಿತು. ಅವನು ಬಾಗಿಲಿನ ಮುಂದೆ ನಿಂತೇ ಕಲ್ಲಿನಂತೆ ಸ್ತಬ್ಧನಾದ. ಮಳೆಯಿಂದ ಅವನ ಬಟ್ಟೆಗಳು ಒದ್ದೆಯಾಗಿದ್ದರೂ, ಕಣ್ಣಿನ ಒದ್ದೆಯು ಮಳೆಯಲ್ಲೇ ಬೆರೆತುಹೋಯಿತು. ಹಳ್ಳಿಯವರು ಶಾಲೆಯ ಹೊರಗೆ ನಿಂತು ಮಾತಾಡುತ್ತಿದ್ದರು. ಹತ್ತಿರದ ಪಟ್ಟಣದ ಶಾಲೆಯಲ್ಲಿ ಒಂದು ವಿದ್ಯಾರ್ಥಿ ಶುಲ್ಕ ಕಟ್ಟಲು ಆಗದೆ ಹೊರಗಡೆ ಹೊರಗಿಡಲಾಗಿದೆ ಅಂತ ಕೇಳಿದ್ದೀಯಾ? ಹೌದು, ಹಿಂದಿನ ಕಾಲದಲ್ಲಿ ಬಡವರ ಮಕ್ಕಳು ಓದಲು ಎಷ್ಟು ಕಷ್ಟ.
ಆ ಮಾತುಗಳು ಅವನ ಹೃದಯವನ್ನು ಚೂರು ಚೂರಾಗಿಸಿತು. ಅವನು ತಾನೇ ಓಡುವಂತೆ ಮನೆಗೆ ಹೋದ. ಮನೆ ತಲುಪಿದಾಗ ಶಾಂತಾ ಮಳೆಯ ಬಟ್ಟೆಗಳನ್ನು ಹಗ್ಗದಲ್ಲಿ ಹಾಕುತ್ತಿದ್ದಳು. ಅವಳು ಮಗನ ಮುಖವನ್ನು ನೋಡುತ್ತಿದ್ದಂತೆಯೇ ಏನೋ ತಪ್ಪಾಗಿದೆ ಎಂದು ಅರ್ಥಮಾಡಿಕೊಂಡಳು. "ಆನಂದ, ಏನಾಯ್ತು? " ಅವನು ತಲೆಯಾಡಿಸಿ, "ಏನಿಲ್ಲ ಅಮ್ಮ" ಎಂದು ಒಳಗೆ ಹೋದ. ಆ ರಾತ್ರಿ ಊಟ ಮಾಡುವಾಗಲೂ ಅವನು ಮಾತನಾಡಲಿಲ್ಲ. ಶಾಂತಾ ಮನಸ್ಸಿನಲ್ಲಿ ತಲ್ಲಣಗೊಂಡಿದ್ದಳು. ಇವನು ಎಷ್ಟು ಒತ್ತಡದಲ್ಲಿದ್ದಾನೆ, ಇದನ್ನು ಒಬ್ಬನೇ ಹೊರುವುದಕ್ಕೆ ಹೇಗೆ ಸಾಧ್ಯ ಎಂದು ಆಲೋಚಿಸಿದಳು. ಮರುದಿನ ಬೆಳಗ್ಗೆ ಬಾಗಿಲಿಗೆ ತಟ್ಟಿದ ಶಬ್ದ. ಶಾಂತಾ ಬಾಗಿಲು ತೆರೆದಳು. ಮಂಜುನಾಥ್ ಮಾಸ್ಟರ್ ನಿಂತಿದ್ದರು. "ಶಾಂತಾ, ನಿನ್ನೆ ಏನು ಆಯ್ತು ಗೊತ್ತಾ? ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ, ಈಗ ದೊಡ್ಡ ಉದ್ಯಮಿಯಾಗಿರುವವರು ಶಾಲೆಗೆ ಬಂದು ಹೋರಾಟ ಮಾಡುವ ಮಕ್ಕಳ ಶುಲ್ಕವನ್ನು ತಾವೇ ಕಟ್ಟಿಕೊಡುವುದಾಗಿ ಹೇಳಿದ್ದಾರೆ. ಲಿಸ್ಟ್‌ನಲ್ಲಿ ಆನಂದನ ಹೆಸರೂ ಇದೆ." ಶಾಂತಾ ಕಣ್ಣೀರಿನಿಂದ ನಗಿದಳು. "ದೇವರು ಇದ್ದಾನೆ." ಅದೇ ಸಂಜೆ ಶಾಲೆಗೆ ಬಂದ ಅಜಿತ್ ಸರ್. ಸುಂದರ ಸೀರೆ, ಸರಳ ನಗು, ಹಳೆಯ ವಿದ್ಯಾರ್ಥಿ ಆದ ಗೌರವ. ಅವರು ಮಕ್ಕಳ ಮುಂದೆ ಮಾತನಾಡಿದರು. "ನಾನು ಒಮ್ಮೆ ನಿಮ್ಮಂತೆ ಬಡ ವಿದ್ಯಾರ್ಥಿ. ನನ್ನ ಜೀವನದಲ್ಲಿ ಬಹಳ ಜನ ಸಹಾಯ ಮಾಡಿದ್ದಾರೆ. ಇಂದು ನಾನು ಆ ಸಹಾಯವನ್ನು ಮುಂದೆ ಸಾಗಿಸಲು ಬಂದಿದ್ದೇನೆ. ಹೋರಾಟ ಮಾಡುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅವಕಾಶ ಸಿಗಬೇಕು." ಅವರು ಆನಂದದತ್ತ ನೋಡಿ, "ನೀನು ಆನಂದನಾ? ನಿನ್ನ ಬಗ್ಗೆ ಮಾಸ್ಟರ್ ಹೇಳಿದ್ದರು. ನಿನ್ನ ಹೋರಾಟ ನನಗೆ ತುಂಬಾ ಸ್ಫೂರ್ತಿ ಕೊಟ್ಟಿದೆ ಎಂದರು. ಆನಂದ ನಿಶ್ಶಬ್ದ. ಅವನ ಕಣ್ಣು ತುಂಬಿತು. "ನೀನು ಇಂಜಿನಿಯರ್ ಆಗಿ ನಿನ್ನ ಊರಿನ ಹೆಮ್ಮೆ ಆಗಬೇಕು" ಎಂದು ಅಜಿತ್ ಸರ್ ಅವನ ಬೆನ್ನನ್ನು ತಟ್ಟಿದರು. ಶುಲ್ಕ ಪಾವತಿ ಪೂರ್ತಿಯಾಗಿ ಆನಂದ ಮತ್ತೆ ತರಗತಿಗೆ ಮರಳಿದ. ಆದರೆ ಅವನ ಮನಸ್ಸಿನಲ್ಲಿ ಈಗ ಒಂದೇ ಸಂಕಲ್ಪ: ನಾನು ದೊಡ್ಡವನಾದ ಮೇಲೆ ನನ್ನಂಥ ಮಕ್ಕಳಿಗೆ ಸಹಾಯ ಮಾಡಬೇಕು. ಅವನ ತಾಯಿ ಅವನ ಕೈ ಹಿಡಿದು, "ಮಗಾ, ಹೋರಾಟದಿಂದ ಬಂದ ಗೆಲುವು ಎಷ್ಟು ಸಿಹಿ ಅಂತ ನೋಡಿದೀಯಾ? ಹೀಗೇ ನೀನು ಬದುಕಿನ ಪ್ರತಿಯೊಂದು ಕಷ್ಟಕ್ಕೂ ನಿಂತು ಹೋರಾಡು ಎಂದಳು.
ಅವನು ಈಗ ಹೊಸ ಉತ್ಸಾಹದಿಂದ ಓದು ಪ್ರಾರಂಭಿಸಿದ. ಬೆಳಗ್ಗೆ ಬೇಗ ಎದ್ದು ಪುಸ್ತಕ ಓದು, ಮಧ್ಯಾಹ್ನ ಶಾಲೆ, ಸಂಜೆ ಮತ್ತೆ ಸಣ್ಣ ಕೆಲಸ. ಆದರೆ ಈ ಬಾರಿ ಹೃದಯದಲ್ಲಿ ಭಯವಿಲ್ಲ, ಬದಲಾಗಿ ಭರವಸೆ. ಹಳ್ಳಿಯ ಜನರು ಅವನಿಗೆ ಗೌರವದಿಂದ ನೋಡುವಂತೆ ಆಯಿತು. ಅವನ ಕಥೆ ಎಲ್ಲರಿಗೂ ಸ್ಫೂರ್ತಿ ನೀಡತೊಡಗಿತು. ಮಳೆಗಾಲ ಮುಗಿದು ಹಳ್ಳಿಯಲ್ಲಿ ಹಸಿರು ಹರಡಿತ್ತು. ಹಳ್ಳಿಯ ಶಾಲೆಯಲ್ಲೂ ಚಟುವಟಿಕೆಗಳು ಹೆಚ್ಚಾಗಿದ್ದವು. ವಾರ್ಷಿಕ ಪರೀಕ್ಷೆ ಹತ್ತಿರವಾಗಿದ್ದರಿಂದ ಮಂಜುನಾಥ್ ಮಾಸ್ಟರ್ ಪ್ರತಿದಿನ ವಿಶೇಷ ಪಾಠ ಮಾಡುತ್ತಿದ್ದರು. ಆನಂದನು ಪ್ರತಿದಿನ ಗಮನದಿಂದ ಪಾಠ ಕೇಳುತ್ತಿದ್ದ. ಇಂಜಿನಿಯರ್ ಆಗುವ ಕನಸನ್ನು ಮನಸ್ಸಿನಲ್ಲಿ ಕಿತ್ತುಕೊಂಡು ಅವನು ಕಷ್ಟಪಟ್ಟು ಓದುತ್ತಿದ್ದ. ಒಂದು ದಿನ ಶಾಲೆಯಲ್ಲಿ ಘೋಷಣೆ: ಈ ವರ್ಷ ಜಿಲ್ಲಾ ಮಟ್ಟದ ವಿಜ್ಞಾನ ಪ್ರತಿಭಾ ಪರೀಕ್ಷೆ ನಡೆಯಲಿದೆ. ಮೊದಲ ಸ್ಥಾನ ಪಡೆದವರಿಗೆ ಹತ್ತನೇ ತರಗತಿಯವರೆಗೂ ಉಚಿತ ಶಿಕ್ಷಣ ಹಾಗೂ ವಿಶೇಷ ವಿದ್ಯಾರ್ಥಿವೇತನ ಸಿಗಲಿದೆ ಎಂದು. ಸುದ್ದಿ ಆನಂದನ ಮನಸ್ಸಿನಲ್ಲಿ ಹೊಸ ಬೆಳಕನ್ನು ಹೊತ್ತಿತು. ನಾನು ಗೆದ್ದರೆ ಅಮ್ಮನಿಗೆ ಮತ್ತೆ ಶುಲ್ಕದ ಚಿಂತೆಯೇ ಇರುವುದಿಲ್ಲ ಎಂದು ಅವನು ತೀರ್ಮಾನಿಸಿದ. ಮಂಜುನಾಥ್ ಮಾಸ್ಟರ್ ಅವನನ್ನು ಕರೆದು ಹೇಳಿದರು, ಆನಂದ, ನಿನ್ನಲ್ಲಿ ಸಾಮರ್ಥ್ಯ ಇದೆ. ಆದರೆ ಈ ಪರೀಕ್ಷೆಗೆ ತಯಾರಿ ಕಠಿಣ. ಬಡಾವಣೆಯ ಮಕ್ಕಳು, ಖಾಸಗಿ ಶಾಲೆಯ ಮಕ್ಕಳು ಸ್ಪರ್ಧಿಸುತ್ತಾರೆ. ಆನಂದ ನಗುತ್ತಾ, ಮಾಸ್ಟರ್, ನಾನು ಹಿಂತಿರುಗುವುದಿಲ್ಲ. ಹೋರಾಟ ನನಗೆ ಹೊಸದಲ್ಲ. ಹೀಗಾಗಿ ಅವನು ದಿನಾವೂ ಶಾಲೆಯ ನಂತರ ಪಾಠದ ಪಾಠಗಳೊಂದಿಗೆ ಕುಳಿತುಕೊಂಡು, ಹಳೆಯ ಪ್ರಶ್ನೆಪತ್ರಿಕೆಗಳನ್ನು ತರಿಸಿಕೊಂಡು ಅವುಗಳನ್ನು ಬಗೆಹರಿಸುವ ಅಭ್ಯಾಸ ಪ್ರಾರಂಭಿಸಿದ. ಕೆಲವೊಮ್ಮೆ ರಾತ್ರಿ ಬೆಳಗಾಗುವವರೆಗೂ ಓದುತ್ತಿದ್ದ. ಶಾಂತಾ ಅವನಿಗೆ ಹಾಲು ಕೊಡುವುದಕ್ಕೇ ಹಣವಿರಲಿಲ್ಲ. ಆದರೂ ಬಿಸಿನೀರು, ಜೋಳದ ಗಂಜಿ ಮಾಡಿ ಕೊಟ್ಟು, ಮಗ, ಹೊಟ್ಟೆ ಬಡಿದರೆ ತಲೆ ಕೆಲಸ ಮಾಡುವುದಿಲ್ಲ ಎಂದು ಹೇಳುತ್ತಿದ್ದಳು. ಪರೀಕ್ಷೆಗೆ ಹತ್ತಿರವಾಗುತ್ತಿದ್ದಂತೆ ಅವನಿಗೆ ಒಂದು ಸಮಾಧಾನಕರ ಸಂಗತಿ ತಟ್ಟಿತು. ಹಳ್ಳಿಯಲ್ಲಿ ವಿಜ್ಞಾನ ಪ್ರಯೋಗಾಲಯವೇ ಇರಲಿಲ್ಲ. ಖಾಸಗಿ ಶಾಲೆಯ ಮಕ್ಕಳು ನೂತನ ಸಾಧನಗಳಲ್ಲಿ ಅಭ್ಯಾಸ ಮಾಡುತ್ತಿದ್ದರೆ, ಆನಂದ ಕೇವಲ ಚಿತ್ರಗಳನ್ನು ನೋಡಿ ಕಲಿಯುತ್ತಿದ್ದ. ಅವನು ನಿರಾಶನಾದರೂ ತಾನು ಬಿಟ್ಟುಬಿಡಲಿಲ್ಲ. ಹಳೆಯ ಪೆಟ್ಟಿಗೆ, ಲ್ಯಾಂಪ್, ಗ್ಲಾಸ್ ಬಾಟಲಿ ಮುಂತಾದವುಗಳಿಂದ ತಾನೇ ಸಣ್ಣ ಪ್ರಯೋಗೋಪಕರಣಗಳನ್ನು ತಯಾರಿಸಿದ. ಬಿದಿರು ಮತ್ತು ಹಾಳಾದ ಗಡಿಯಾರದಿಂದ ಸ್ಟಾಪ್ವಾಚ್ ಕೂಡ ಮಾಡಿಬಿಟ್ಟ. ಪರೀಕ್ಷೆಯ ಮುನ್ನಿನ ದಿನ ಮಂಜುನಾಥ್ ಮಾಸ್ಟರ್ ಅವನ ಬಳಿ ಬಂದು ಹೇಳಿದರು, "ನೀನು ತುಂಬಾ ಶ್ರಮ ಪಟ್ಟಿದ್ದೀಯ ಆನಂದ. ಆದರೆ ನಾಳೆ ನೀನು ಪರೀಕ್ಷಾ ಕೇಂದ್ರಕ್ಕೆ ಹೋದಾಗ ಹೊಸ ಸಾಧನಗಳನ್ನು ನೋಡಿದರೆ ಹೆದರಬೇಡ. ನಿನ್ನ ಜ್ಞಾನವೇ ನಿನ್ನ ಶಕ್ತಿ." ಆನಂದ ತಲೆಯಾಟಿ ನಗಿದ. "ಮಾಸ್ಟರ್, ನಾನು ಅಮ್ಮನನ್ನು ನಿರಾಶೆ ಪಡಿಸೋಲ್ಲ." ಪರೀಕ್ಷೆಯ ದಿನ ಅವನು ಬೆಳಗ್ಗೆ ಬೇಗ ಎದ್ದು ಹಳೇ ಶಾಲೆಯ ಚೀಲ ಹೊತ್ತು ಪಟ್ಟಣಕ್ಕೆ ಬಸ್ಸಿನಲ್ಲಿ ಹೋದ. ಬಸ್ಸಿನ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಾಗ ಅವನ ಮನಸ್ಸು ಮೌನವಾಗಿತ್ತು. ತಾನೇ ಹೇಳಿಕೊಂಡ, "ಇದು ನನ್ನ ಜೀವನದ ಹಂತ. ಗೆದ್ದರೆ ನಾನು ನನ್ನ ಕನಸಿಗೆ ಒಂದು ಹೆಜ್ಜೆ ಹತ್ತಿರ." ಪರೀಕ್ಷಾ ಕೇಂದ್ರದಲ್ಲಿ ಬಣ್ಣ ಬಣ್ಣದ ಶಾಲೆಯ ಮಕ್ಕಳು ಹೊಸ ಉಡುಪು, ಹೊಸ ಪುಸ್ತಕಗಳೊಂದಿಗೆ ಬಂದಿದ್ದರು. ಆನಂದ ತನ್ನ ಹಳೆಯ ಪ್ಯಾಂಟ್ ಮತ್ತು ಮಸುಕಾದ ಶರ್ಟ್ನಲ್ಲಿ ಇದ್ದರೂ ಅವನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ ಹೊಳೆಯುತ್ತಿತ್ತು. ಪರೀಕ್ಷೆ ಆರಂಭವಾಯಿತು. ಮೊದಲ ಭಾಗ ಲಿಖಿತ ಪ್ರಶ್ನೆಗಳು. ಅವನು ಒಂದರ ಹಿಂದೊಂದರಂತೆ ಉತ್ತರಿಸುತ್ತಾ ಹೋದ. ಅವನ ಮನಸ್ಸು ನಿಷ್ಕಳಂಕ, ಹೃದಯ ಶಾಂತ. ಎರಡನೇ ಭಾಗ ಪ್ರಾಯೋಗಿಕ ಪರೀಕ್ಷೆ. ಅಲ್ಲಿ ಅವನಿಗೆ ನಿಜವಾದ ಸವಾಲು. ಅವನು ಜೀವನದಲ್ಲಿ ಮೊದಲ ಬಾರಿಗೆ ನವೀನ ಸಾಧನಗಳನ್ನು ಕೈಗೆತ್ತಿಕೊಂಡ. ಆದರೆ ಭಯ ಬಾರದಂತೆ ಮನಸ್ಸಿನಲ್ಲಿ ಮಂಜುನಾಥ್ ಮಾಸ್ಟರ್ ಮಾತು ನೆನೆಸಿಕೊಂಡ, "ಜ್ಞಾನವೇ ನಿನ್ನ ಶಕ್ತಿ." ಅವನು ಬಿಟ್ಟುಬಿಡದೆ ಕ್ರಮವಾಗಿ ಪ್ರಯೋಗಗಳನ್ನು ಮುಗಿಸಿದ. ಕೊನೆಯ ಗಂಟೆ ಬಾರಿಸಿದಾಗ ಅವನು ನಿಶ್ವಾಸ ಬಿಟ್ಟ. ಮನೆಗೆ ಹಿಂತಿರುಗಿದಾಗ ಶಾಂತಾ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದಳು. ಪರೀಕ್ಷೆ ಹೇಗಾಯಿತು ಎಂದು ಆತುರದಿಂದ ಕೇಳಿದಳು. ಅವನು ನಗುತ್ತಾ, "ಅಮ್ಮ, ನಾನು ನನ್ನ ಶ್ರೇಷ್ಠ ಕೊಟ್ಟಿದ್ದೇನೆ. ಉಳಿದಿದ್ದನ್ನು ದೇವರ ಕೈಯಲ್ಲಿ." ಪರೀಕ್ಷೆಯ ದಿನದಂದು ಎರಡು ವಾರ ಕಳೆದಿತ್ತು. ಪ್ರತಿದಿನವೂ ಆನಂದನ ಮನಸ್ಸು ಫಲಿತಾಂಶದ ನಿರೀಕ್ಷೆಯಲ್ಲಿ ತಿರುಗಾಡುತ್ತಿತ್ತು. ಅವನು ಬೆಳಗ್ಗೆ. ಫಲಿತಾಂಶದ ನಿರೀಕ್ಷೆಯಲ್ಲಿ ತಿರುಗುತ್ತಿತ್ತು. ಅವನು ಬೆಳಗ್ಗೆ ಒಂದು ಸಾಲಿನಲ್ಲಿ ತನ್ನ ಹೆಸರನ್ನು ಕಂಡ. ಆನಂದ, ಹಳ್ಳಿ ಪ್ರಾಥಮಿಕ ಶಾಲೆ, ಪ್ರಥಮ ಸ್ಥಾನ. ಅವನ ಕಣ್ಣುಗಳು ನೀರಿನಿಂದ ತುಂಬಿದವು. ಕೈಯಿಂದ ಬಾಯಿ ಮುಚ್ಚಿಕೊಂಡು ಆನಂದದಲ್ಲಿ ನಿಂತೇ ಬಿಟ್ಟ. "ಅಮ್ಮ, ನಮ್ಮ ಕನಸು ಗೆದ್ದಿದೆ" ಅವನ ಮನಸ್ಸು ಕೂಗುತ್ತಿತ್ತು. ಮಂಜುನಾಥ್ ಮಾಸ್ಟರ್ ಅವನ ಬಳಿ ಬಂದು, "ನಿನ್ನ ಮೇಲಿನ ಹೆಮ್ಮೆ ನನಗೆ ಎಷ್ಟು ಇದೆ ಗೊತ್ತಾ?
ನೀನು ನಿನ್ನ ತಾಯಿಯ ಹೆಮ್ಮೆ, ನಮ್ಮ ಶಾಲೆಯ ಹೆಮ್ಮೆ, ಹಳ್ಳಿಯ ಹೆಮ್ಮೆ ಎಂದರು. ಅವನು ತಕ್ಷಣ ಮನೆಗೆ ಓಡಿದ. ಬಾಗಿಲ ಬಳಿ ನಿಂತ ಶಾಂತಾಳಿಗೆ, ಅಮ್ಮಾ, ನಾನು ಗೆದ್ದಿದ್ದೇನೆ ಎಂದು ಹೇಳಿದ. ಶಾಂತಾ ತನ್ನ ಮಗನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಮಗಾ, ಇವತ್ತು ನಿನ್ನ ಅಪ್ಪ ಬದುಕಿದ್ದರೆ ಅವನ ಕಣ್ಣುಗಳಲ್ಲಿ ಎಷ್ಟು ಸಂತೋಷ ಇರುತ್ತಿತ್ತೆಂದು ನನಗೆ ಗೊತ್ತು ಎಂದಳು ಕಣ್ಣೀರಿನಲ್ಲಿ. ಕೆಲ ದಿನಗಳಲ್ಲಿ ಪಟ್ಟಣದ ಶಾಲೆಯಿಂದ ಪತ್ರವೊಂದು ಬಂತು. ಆನಂದನಿಗೆ ಹತ್ತನೇ ತರಗತಿಯವರೆಗೂ ಉಚಿತ ಶಿಕ್ಷಣ, ವಸತಿ, ಪುಸ್ತಕ ಮತ್ತು ತಿಂಡಿ ವ್ಯವಸ್ಥೆ. ಜೊತೆಗೆ ಅವನ ಕುಟುಂಬಕ್ಕೆ ಮಾಸಿಕ ಸಹಾಯಧನ. ಅದನ್ನು ಓದಿದ ಶಾಂತಾ ಮೌನವಾಗಿದ್ದಳು. ಅವಳ ಕಣ್ಣೀರಿನ ಹನಿ ಹಾಳೆಯ ಮೇಲೆ ಬಿತ್ತು. ನೀನು ಇನ್ನೂ ದೊಡ್ಡ ಲೋಕವನ್ನು ಕಾಣಬೇಕು, ಆನಂದ. ನಾನು ನಿನ್ನ ಜೊತೆ ಇದ್ದೇನೆ ಎಂದಳು. ಹಳ್ಳಿಯ ಜನರು ಕೂಡ ಒಂದು ಸಣ್ಣ ಸಮಾರಂಭ ಆಯೋಜಿಸಿದರು. ಎಲ್ಲರೂ ಆನಂದನನ್ನು ಅಭಿನಂದಿಸಿದರು. ಗೋಪಾಲ ಅಣ್ಣ, ಸುಭಾಷ್ ಕಾಕಾ, ಮಂಜುನಾಥ್ ಮಾಸ್ಟರ್ ಎಲ್ಲರಿಗೂ ಅವನು ಧನ್ಯವಾದ ಹೇಳಿದರು. ನಾನು ಒಬ್ಬನೇ ಇದನ್ನು ಸಾಧಿಸಲಿಲ್ಲ, ನೀವು. ನೀವು ಹಳ್ಳಿ ಜನರು ಕೂಡ ಒಂದು ಸಣ್ಣ ಸಮಾರಂಭ ಆಯೋಜಿಸಿದರು. ಎಲ್ಲರೂ ಆನಂದನನ್ನು ಅಭಿನಂದಿಸಿದರು. ಗೋಪಾಲ ಅಣ್ಣ, ಸುಭಾಷ್ ಕಾಕಾ, ಮಂಜುನಾಥ್ ಮಾಸ್ಟರ್ ಎಲ್ಲರಿಗೂ ಅವನು ಧನ್ಯವಾದ ಹೇಳಿದರು. ನಾನು ಒಬ್ಬನೇ ಇದನ್ನು ಸಾಧಿಸಲಿಲ್ಲ, ನೀವು ಎಲ್ಲರೂ ನನ್ನ ಜೀವನದ ಭಾಗ ಎಂದನು. ಆ ರಾತ್ರಿ ಮಳೆಯಿಲ್ಲದ ನಿಶ್ಶಬ್ದ ಆಕಾಶದ ಕೆಳಗೆ ಆನಂದನ ಮನೆಯ ಮುಂದೆ ಕುಳಿತು ನಕ್ಷತ್ರಗಳನ್ನು ನೋಡುತ್ತಿದ್ದ. ಅಪ್ಪಾ, ನಾನು ನನ್ನ ಹಾದಿಯನ್ನು ಕಂಡುಕೊಂಡಿದ್ದೇನೆ. ಒಂದು ದಿನ ನಾನು ಇನ್ನೊಬ್ಬರಿಗೆ ದಾರಿ ತೋರಿಸುವ ನಕ್ಷತ್ರವಾಗುತ್ತೇನೆ ಎಂದು ಮನದಲ್ಲಿ ಮಾತನಾಡಿದ. ನಾನು ಇನ್ನೊಬ್ಬರಿಗೆ ದಾರಿ ತೋರಿಸುವ ನಕ್ಷತ್ರವಾಗುತ್ತೇನೆ ಎಂದು ಮನದಲ್ಲಿ ಮಾತನಾಡಿದನು. ಇದು ಆನಂದನ ಓದಿನ ಕಥೆಯಾಗಿತ್ತು ಮತ್ತು ತಾಯಿಯ ಪ್ರೀತಿಯ ಕಥೆಯಾಗಿತ್ತು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.